ನಮ್ಮ ಜೀವನದಲ್ಲಿ ಒಂದಲ್ಲ ಸುಮಾರು ಹತ್ತು ವಿಭಿನ್ನ ಆಸ್ಪೆಕ್ಟ್ಗಳಲ್ಲಿ ನಾವು ಗುರಿಯನ್ನು ಪ್ರೀತಿಸಬೇಕು. ಒಂದು ಸಣ್ಣ ಮೈಂಡ್ ನಿಮಗೆ ಹೇಳಿಕೊಡ್ತೀನಿ, ಇದನ್ನು ಪ್ರಾಕ್ಟೀಸ್ ಮಾಡಿ. ಗೋಲ್ ಸೆಟ್ಟಿಂಗ್ ಮಾಡಿಕೊಳ್ಳಲಿಕ್ಕೆ motivation ಅಷ್ಟೇ ಅಲ್ಲ, ಅದನ್ನು ಮಾಡಿಕೊಳ್ಳಬಹುದು ಎಂಬ ಆತ್ಮವಿಶ್ವಾಸ ನಿಮಗೆ ಮಾಡಿಕೊಳ್ಳಲಿಕ್ಕೆ ಆಗುತ್ತದೆ ಕೂಡ. ಸ್ನೇಹಿತರೆ, ನಮಗೆ ತುಂಬ ಗುರಿ ಇದೆ ಅಂದುಕೊಳ್ಳುತ್ತಿದ್ದೀರಾ, ಆದರೆ ಅದು ಗುರಿಯಲ್ಲ, ಅದು ಕೋರಿಕೆ ಮಾತ್ರವೇ. ಕೋರಿಕೆಯನ್ನು ಅವರು ಗುರಿಯೆಂದು ಭಾವಿಸುತ್ತಾ ಇದ್ದಾರೆ. ಗುರಿಗೆ ಮತ್ತು ಕೋರಿಕೆಗೆ ಇರುವ ವ್ಯತ್ಯಾಸ ಏನು? ಅದೇನಾದರೂ ನಿಮ್ಮ ಗುರಿ ಏನಾದರೂ ಇದ್ದರೆ ನೀನು ಖಂಡಿತವಾಗಲೂ ಅದನ್ನು ಸಾಧಿಸುತ್ತೀಯ. ಆದರೆ ಅದೇನಾದರೂ ನಿನ್ನ ಕೋರಿಕೆ ಆದರೆ ನೀನು ಅದನ್ನು ಸಾಧಿಸುವುದಿಲ್ಲ. ನನಗೆ ಗುರಿ ಇದೆ ಅಂದುಕೊಂಡಿದ್ದೀರಾ, ಆದರೆ ಅದು ವಾಸ್ತವವಾಗಿ ಗುರಿನ ಅಥವಾ ಕೋರಿಕೆನ ಗೊತ್ತಾಗಬೇಕು ಅಂದರೆ ಗುರಿ ಅನ್ನೋದು ಹೇಗೆ ಇರುತ್ತೆ ಅಂತ ತಿಳಿದುಕೊಳ್ಳಬೇಕು. ಗೋಲ್ ಅನ್ನೋದು ಯಾವಾಗಲೂ ಸ್ಮಾರ್ಟ್ ಆಗಿ ಇರುತ್ತೆ. ಸ್ಮಾರ್ಟ್ ಆಗಿ ಇದ್ದರೆ ಮಾತ್ರ ಅದು ನಿಮ್ಮ ಗೋಲ್, ಸ್ಮಾರ್ಟ್ ಆಗಿ ಇಲ್ಲದೇ ಇದ್ದರೆ ಅದು ನಿಮ್ಮ ಗುರಿಯಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಏನಾದರೂ ಒಂದು ಗುರಿ ಹಾಕಿಕೊಂಡಿರುತ್ತಾನೆ. ಸಾಧಿಸಬೇಕೆಂದುಕೊಂಡು ಗುರಿಗೆ ತಕ್ಕಂತೆ ಯೋಜನೆ ರೂಪಿಸಿಕೊಳ್ಳುವುದು ಅದ ಅಗತ್ಯ. ಆದರೆ ಹಾಕಿಕೊಂಡ ಗುರಿಯನ್ನು ಪೂರೈಸದೆ ಹೋದಲ್ಲಿ ಯಾವ ಸಾಧನೆಯನ್ನು ಮಾಡಿದಂತಾಗದು. ಬೆಂಜಮಿನ್ ಫ್ರಾಂಕ್ಲಿನ್ ಚೆನ್ನಾಗಿ ಮಾಡಿದುದು ಚೆನ್ನಾಗಿ ಹೇಳಿದ್ದಕ್ಕಿಂತ ಉತ್ತಮ ಎಂದರು. ಜೀನಿಯಸ್ ಆಗಲೇ ಬೆಳಕಿಗೆ ಬರುವುದು. ನೀವು ಮಾಡಬೇಕೆಂಬುದನ್ನು ಪಟ್ಟಿ ಮಾಡಿ. ಇದನ್ನೇ ವಿಶ್ ಲಿಸ್ಟ್ ಎನ್ನೋಣ. ಇದು ನಿಜವಾಗಿಯೂ ಆಗಲಿದೆ ಎನ್ನುವಂತೆ ಇಲ್ಲವೇ ಆಗಿಯೇ ಆಗುತ್ತದೆ ಎನ್ನುವಂತೆ ವಿಶ್ವಾಸ ಇರಬೇಕು. ಗೋಲ್ ಸೆಟ್ಟಿಂಗಿಗೆ ಹತ್ತು ಹೆಜ್ಜೆಗಳು. ನಿಮ್ಮ ಗುರಿಗಳನ್ನು ಒಂದು ಕಾಗದದ ಮೇಲೆ ಬರೆಯಿರಿ. ಇದು ಗುರಿಯ ವಸ್ತುವನ್ನು ಸ್ಫುಟವಾಗಿ ತಿಳಿಸಿ ನೆನಪಿ ನೆನಪಿಡಲು ಅವಕಾಶವಾಗುತ್ತದೆ. ನೀವು ಹಾಗೆ ಬರೆದಿಡದಿದ್ದರೆ ಸಾಧಿಸುವುದು ಕಠಿಣವೇ. ಬರೆದಿಡುವುದರಿಂದ ಒಂದು ಒಪ್ಪಂದಕ್ಕೆ ಬಂದಂತೆ. ನಿಮ್ಮೊಂದಿಗೆ ನೀವು ಈ ಒಪ್ಪಂದದ ಮಾಡಿಕೊಂಡಿರುತ್ತೀರಿ. ನಾನು ಪುಸ್ತಕಗಳನ್ನು, ಲೇಖನಗಳನ್ನು ಬರೆಯುವ ಗುರಿ ಹೊಂದಿದಾಗ ಒಂದು ಕಾಗದದ ಮೇಲೆ ಬರೆದು ಅದನ್ನು ಬರೆದು ಮುಗಿಸುವ ಟಾರ್ಗೆಟ್ ಡೇಟ್ ಕೂಡ ಬರೆದಿಡುತ್ತೇನೆ. ಆ ದಿನಾಂಕದೊಳಗೆ ಮುಗಿಸಲು ಹಾತೊರೆಯುತ್ತೇನೆ. ಬರವಣಿಗೆ ಹ್ರಸ್ವ ಹಾಗೂ ಸರಳವಿರಲಿ. ನಿಮ್ಮ ಗುರಿಗಳನ್ನು ಪುಟಗಟ್ಟಲೆ ಬರೆಯಬೇಡಿ. ಗುರಿಯ ವಸ್ತುವಿನ ಬರಹ ನೋಡಲು, ಓದಲು ಮತ್ತು ನೆನಪಿಡಲು ಸುಲಭವಾಗಿರಬೇಕು. ಒಂದು ಗುರಿ ಪ್ರಾಮಾಣಿಕ ಬಯಕೆಯದಾಗಿರಬೇಕು. ನೋಡಿ, ನಿಮ್ಮ ಗುರಿ ನಿಮಗೆ ಮುಖ್ಯವಾದುದೆನಿಸಬೇಕು. ನೀವೆಲ್ಲೋ ಉಸಿರುಗಟ್ಟಿಸುವಂತಹ ಸನ್ನಿವೇಶದಲ್ಲಿ ಸಿಕ್ಕಿಹಾಕಿಕೊಂಡಿರುತ್ತೀರಿ. ಆಗ ನಿಮಗೆ ಉಸಿರಾಡಲು ಗಾಳಿ ಬೇಕಾಗುತ್ತದೆ. ಹಾಗೆ ಯಶಸ್ಸು ಮತ್ತು ಜ್ಞಾನ ಸಂಪಾದಿಸಲು ಹೇಗೆ ಗಾಳಿಗಾಗಿ ಹಾತೊರೆಯುವಿರೋ, ಗುರಿ ಸಾಧನೆಗೆ ಆ ಗುರಿಯನ್ನು ನೀವು ಬಯಸುವಂತಹದ್ದಾಗಿರಬೇಕು. ನೀವು ಅದಕ್ಕಾಗಿ ಹಾತೊರೆಯಬೇಕು.
ವಾಸ್ತವತಾವಾದಿಯಾಗಿ ಆದರೆ ಆಶಾವಾದಿಯಾಗಿರಿ. ಗುರಿಯನ್ನುಳ್ಳ ನೀವು ಆ ಗುರಿ ನಿಮ್ಮನ್ನು ಪ್ರೇರೇಪಿಸುವಂತೆ ನಿಗಾ ಇಡಬೇಕು. ಇಲ್ಲದಿದ್ದರೆ ನೀವು ಆ ಗುರಿಯನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದೇ ಇಲ್ಲ. ನೋಡಿ, ಯಶಸ್ಸು, ಕೀರ್ತಿ ಇವೆಲ್ಲ ಶಿಸ್ತು, ಚಾಲನಾಬಲ ಮತ್ತು ನಿರ್ಧಾರಗಳಿಂದ ಲಭಿಸುವಂಥದ್ದು. ತೇನ್ ಸಿಂಗ್ ಪರ್ವತ ಹತ್ತಬೇಕು ಎಂದು ಸುಮ್ಮನೆ ಮನೆಯಲ್ಲಿ ಕುಳಿತಿದ್ದರೆ ಎವರೆಸ್ಟ್ ವೀರ ಎನಿಸಿಕೊಳ್ಳುತ್ತಿದ್ದಾನೆ. ಶಿಸ್ತಿನಿಂದ ತನ್ನ ನಿರ್ಧಾರವನ್ನು ಕಾರ್ಯಗತ ಮಾಡಲು ಮನಸ್ಸಿಗೆ ಚಾಲನಾ ಬಲ ನೀಡಿಯೇ ಬಿಟ್ಟ, ಗೆದ್ದರು. ಅಬ್ರಹಾಂ ಲಿಂಕನು ಎಷ್ಟು ಸೋಲು ಕಾಣಲಿಲ್ಲ. ಆದರೆ ನಿರ್ಧಾರ ಬಿಡಲಿಲ್ಲ. ಯಶಸ್ವಿಯಾಗಿ ಅಮೆರಿಕ ಅಧ್ಯಕ್ಷನಾದ. ವಕೀಲನಾಗಲು ಸ್ವಂತ ಪರಿಶ್ರಮ ಪಟ್ಟ. ನದಿಯಾಚೆ ದಡದಲ್ಲಿ ಇದ್ದ ದೊಡ್ಡ ವಕೀಲರೊಬ್ಬರ ಮನೆಯಲ್ಲಿನ ಕಾನೂನು ಪುಸ್ತಕಗಳನ್ನು ಓದಬೇಕೆನಿಸಿತು ಆತನಿಗೆ. ನದಿ ಈಜಿ ಅವರ ಮನೆಗೆ ಹೋಗಿ ಅವರ ಸೇವೆ ಮಾಡಿ ಅವರ ವಿಶ್ವಾಸ ಸಂಪಾದಿಸಿದ. ಅವನಲ್ಲಿದ್ದ ಜೀನಿಯಸ್ ಕೆಲಸ ಮಾಡಿತು, ವಕೀಲನಾದ. ಖಚಿತತೆ. ನೀವು ಗುರಿ ಸಾಧಿಸಿ ಗಳಿಸಬೇಕಾದ ಫಲಿತಾಂಶಗಳತ್ತ ಗಮನವಿರಿಸಿ. ಆ ಗುರಿ ಸಾಧನೆಗೆ ಖಚಿತವಾಗಿರಿ. ನಿಮ್ಮ ಗುರಿಯನ್ನು ನಿರ್ವಹಿಸಬಹುದಾದ ಘಟಕಗಳಾಗಿ ತಗ್ಗಿಸಿ. ಅದು ಏನೇ ಇರಬಹುದು. ಉದಾಹರಣೆ ಹಣದ ಅವಶ್ಯಕತೆ, ಮಾರಾಟ, ಪುಸ್ತಕ ಸಂಗ್ರಹ, ಆಕರಗಳು ಇತ್ಯಾದಿ. ನಿಮ್ಮ ಸಾವಿರ ಮೈಲಿ ಪ್ರಯಾಣ ಆರಂಭವಾಗುವುದೇ ಮೊದಲನೇ ಮೈಲಿಯಿಂದ. ಹತ್ತು ಅಡಿ ಎತ್ತರದ ಗೋಡೆ ಕಟ್ಟಬೇಕಾದಲ್ಲಿ ಮೊದಲು ಒಂದು ಅಡಿ ಗೋಡೆ ಕಟ್ಟಿ. ಒಂದು ಮೈಲಿಯಾದರೆ ಅದು ಪ್ರಯೋಗ, ಸಹನೆ ಪರೀಕ್ಷಿಸುವಂಥದ್ದು. ಒಂದು ಗಜವೆಂದರೆ ಕಠಿಣ. ಆದರೆ ಅಂಗುಲವೋ ಸರಳ. ಯೋಜನೆಯೊಂದರ ಕೆಲಸವೊಂದನ್ನು ಹೇಗೆ ನಿರ್ವಹಿಸುತ್ತಾರೆ ನೋಡಿ. ಎಲ್ಲವನ್ನೂ ಒಟ್ಟಿಗೆ ಮಾಡಿ ಬಿಡುವುದಿಲ್ಲ. ಒಂದೊಂದಾಗಿ ಮಾಡುತ್ತಾ ಪರೀಕ್ಷೆಗೊಳಪಡಿಸುತ್ತಾ ಅಂತಿಮಘಟ್ಟ ತಲುಪುವರಲ್ಲವೇ? ಇಷ್ಟಕ್ಕೂ ನಿಮಗೆ ತಿಳಿದಿದೆ ರೋಮ್ ನಗರವನ್ನು ಒಂದು ದಿನದಲ್ಲಿ ಕಟ್ಟಲಾಗಲಿಲ್ಲ ಎಂದು. ಕ್ರಿಯೆಯಲ್ಲಿ ತೊಡಗಿರಿ. ಈಗ ನೀವು ನಿಮ್ಮ ಉದ್ದೇಶಗಳನ್ನು ಕಾರ್ಯರೂಪಕ್ಕೆ ತರಬೇಕು. ಒಂದು ಕೆಲಸ ಮಾಡುವುದಿದ್ದರೆ ಹಾಗೂ ಮಾಡುವುದು ಉತ್ತಮ ಎನಿಸಿದರೆ ಅದನ್ನು ಚೆನ್ನಾಗಿ ಮಾಡುವುದು ಒಳ್ಳೆಯದು. ಇದನ್ನು ಹೀಗೂ ಹೇಳಬಹುದು: ಒಂದು ಗುರಿ ಇಟ್ಟುಕೊಳ್ಳುವುದು ಉತ್ತಮ ಎಂದರೆ ಅದನ್ನು ಚೆನ್ನಾಗಿ ಸಾಧಿಸುವುದು ಉತ್ತಮ. ಇದೇ ಕ್ರಿಯಾಕಾರಿ ಹೆಜ್ಜೆ. ಕಾಲಕಾಲಕ್ಕೆ ಪರಿವೀಕ್ಷಿಸಿ, ಪರಾಮರ್ಶಿಸಿ ಹಾಗೂ ಅವಶ್ಯವಿದ್ದರೆ ತಿದ್ದಿಕೊಳ್ಳಿ. ಕೆಲಸ ಆರಂಭಿಸಿದ್ದೀರಿ, ಗುರಿ ಸಾಧನೆಗೆ ಹೊರಟಿದ್ದೀರಿ. ಈಗ ಹಾಗಿದ್ದಾಗ ಆ ಕಾರ್ಯ ಹೇಗೆ ಸಾಗುತ್ತಿದೆ? ಪ್ರಗತಿ ಎಷ್ಟರ ಮಟ್ಟಿಗಾಗುತ್ತಿದೆ? ಎಲ್ಲಿ ಎಡವಿದ್ದೀರಿ? ಎಲ್ಲಿ ನಿರೀಕ್ಷಿತ ದಿನಕ್ಕಿಂತ ಮುಂಚೆ ಮಾಡಿ ಮುಗಿಸಿದ್ದೀರಿ? ಕ್ಷಿಪ್ರ ಚಾಲನೆ ಇದ್ದಿತೇ? ಹಾಗಿದ್ದಲ್ಲಿ ಸ್ವಲ್ಪ ದಿನ ವಿಶ್ರಾಂತಿ ಬೇಕೇ? ಇಲ್ಲ, ಅದಂತೂ ಬೇಡ. ಕಾರ್ಯ ಮುಂದುವರಿಸಿ. ವಿಳಂಬವಾಗಿದ್ದಲ್ಲಿ ಕಾರಣ ಹುಡುಕಿ ಸರಿಪಡಿಸಿ. ಮುಂದಿನ ದಿನಗಳಲ್ಲಿ ಸರಿಪಡಿಸಿ. ಕಾರ್ಯವನ್ನು ಮಧ್ಯಕ್ಕೆ ನಿಲ್ಲಿಸಬೇಡಿ. ಶತಯುಗತಾಯ ಮಾಡಿ ಮುಗಿಸಿರಿ. ಏನೂ ಸಾಧನೆ ಇಲ್ಲದಿರುವುದಕ್ಕಿಂತ ಯಾವುದಾದರೂ ಸಾಧನೆ ಮಾಡಿರುವುದು ಉತ್ತಮ. ನಿಮ್ಮ ಗುರಿ ನಿಮ್ಮದಾಗಿಯೇ ಇರಲಿ.
ನಿಮ್ಮ ವೈಯಕ್ತಿಕ ಗುರಿಗಳು ಖಾಸಗಿಯಾಗಿರಲಿ. ಯಾರಾದರೂ ಅದನ್ನು ಹದಗೆಡಿಸದಿರಲು ಯತ್ನಿಸುತ್ತಿರುತ್ತಾರೆ. ನಿರುತ್ಸಾಹಗೊಳಿಸಲು ನೋಡುತ್ತಾರೆ. ಅಂಥದ್ದಕ್ಕೆ ಅವಕಾಶ ಕೊಡಬೇಡಿ. ಕೆಲವರಿಗೆ ಇತರರ ಸಾಮರ್ಥ್ಯಪೂರ್ಣ ಯಶಸ್ಸು ಕಂಡರೆ ಆಗುವುದಿಲ್ಲ. ಅಂಥವರಿಗೆ ಇತರೆ ಜನರ ಮಹತ್ವಾಕಾಂಕ್ಷೆಗಳು ತಿಳಿದಾಗ ಹಾಗೂ ಯಶಸ್ಸು ಮತ್ತು ಸ್ವಯಂ ಮುನ್ನಡೆಗಾಗಿ ಶ್ರಮಿಸುವವರನ್ನು ನೋಡಿದಾಗ ತಮ್ಮಲ್ಲಿನ ಅಸಮರ್ಪಕತೆ ಹಾಗೂ ನಿಷ್ಕ್ರಿಯತೆಯ ಅರಿವಾಗುತ್ತದೆ. ತಮ್ಮ ಮಟ್ಟಕ್ಕೆ ಗುರಿ ಸಾಧಕರನ್ನು ತಂದುಬಿಡಲು ನೋಡುತ್ತಾರೆ. ಹಾಗಾಗದಿರಲು ಅವಕಾಶ ಕೊಡಬೇಡಿ. ಗುರಿಗಳನ್ನು ವಿಭಿನ್ನ ವ್ಯಾಪ್ತಿಗಳಲ್ಲಿಟ್ಟುಕೊಳ್ಳಿ. ಗುರಿಗಳನ್ನು ಸಾಮಾನ್ಯವಾಗಿ ಮೂರು ಭಾಗಗಳಾಗಿ ಮಾಡಿಕೊಳ್ಳಬೇಕು. ಒಂದು ವರ್ಷದಲ್ಲಿ ಮಾಡಿ ಮುಗಿಸಬಹುದಾದ ಅಲ್ಪಾವಧಿ ಗುರಿ ಅಥವಾ ಶಾರ್ಟ್ ಟರ್ಮ್ ಗೋಲ್, ಮೂರು ವರ್ಷಗಳಲ್ಲಿ ಮಾಡಬಹುದಾದ ಮಿಡ್ ಟರ್ಮ್ ಗೋಲ್ ಅಂದರೆ ಮಧ್ಯಮಾವಧಿ ಗುರಿ ಮತ್ತು ಮೂರನೆಯದಾಗಿ ದೀರ್ಘಾವಧಿ ಗುರಿ ಅಂದರೆ ಐದು ವರ್ಷಗಳಲ್ಲಿ ಮುಟ್ಟಬೇಕಾದ ಗೆಲುವಿನ ಗುರಿ ಲಾಂಗ್ ಟರ್ಮ್ ಗೋಲ್. ಇಲ್ಲೇ ನಿಮ್ಮ ಜೀನಿಯಸ್ ಕೆಲಸ ಮಾಡುತ್ತದೆ. ಇನ್ನು ಮೂರು ವರ್ಷಗಳಿದೆಯಲ್ಲ ಎಂದು ಕೈಕಟ್ಟಿ ಕೂರಬಾರದು. ಗುರಿ ತಲುಪಿದಾಗ ತಲುಪಿದಂತೆ ಏಕಾಗ್ರತೆ ಇರಲಿ. ಬಹಳ ಶ್ರಮವಹಿಸಿ. ಗುರಿಯ ಅಂತಿಮ ಘಟ್ಟಕ್ಕೆ ಬಂದಿರುತ್ತೀರಿ. ಆಗ ನಿಮ್ಮ ಕೆಲಸ ತ್ವರಿತಗೊಳ್ಳಬೇಕು, ಕ್ರಿಯಾತ್ಮಕವಾಗಬೇಕು. ವೃತ್ತಿಪರ ಆಟಗಾರರು ಮುಕ್ತಾಯದ ಗೆರೆ ತಲುಪಿದಾಗ ನಿಧಾನ ಮಾಡುವುದಿಲ್ಲ. ಇನ್ನಷ್ಟು ಬಲ ಪ್ರಯೋಗಿಸಿ ಗೆರೆ ದಾಟಿಬಿಡುತ್ತಾರೆ. ಇಲ್ಲಿ ಸ್ವಾರಸ್ಯವೂ ಇದೆ. ರನ್ನರ್ಗಳು ಅಥವಾ ಯಾವುದೇ ಅಥ್ಲೀಟ್ಗಳು ನಿಧಾನ ಮಾಡಲು ಕಾಲ ಬೇಕಾಗುತ್ತದೆ. ಅವರು ಈಗಾಗಲೇ ವೇಗದ ಕೆಲಸ ಮಾಡಿರುತ್ತಾರೆ. ಆದುದರಿಂದ ಅವರು ವಿಳಂಬಿಸುವ ಪ್ರಶ್ನೆಯೇ ಇಲ್ಲ. ಆದುದರಿಂದ ಗುರಿ ಮುಗಿಸುವ ಹಂತದಲ್ಲಿ ಕೆಲಸ ನಿಲ್ಲಿಸಬೇಡಿ. ಇನ್ನು ಹೊಸ ಗುರಿಗಾಗಿ ಹಂಬಲಿಸಿ. ನಿಮ್ಮೊಳಗಿನ ಜೀನಿಯಸ್ ಈಚೆ ಬರಲು ಗುರಿ ಸಾಧನೆಯ ಅಥವಾ ಗೋಲ್ ಸೆಟ್ಟಿಂಗ್ನ ಈ ಹತ್ತು ಹೆಜ್ಜೆಗಳನ್ನು ಪಾಲಿಸಿ. ಒಟ್ಟಿನಲ್ಲಿ ನೀವು ನಿರ್ಣಯಿಸಿಕೊಂಡ ಗುರಿ ಒಪ್ಪಿಗೆಗೆ ಅರ್ಹವಾಗಿದ್ದು ಸಾಧಿಸುವಂತಿರಬೇಕು. ವಾಸ್ತವಕ್ಕೆ ಹತ್ತಿರವಿದ್ದು ಕಾಲಾಧಾರಿತವಾಗಿರಬೇಕು. ಅಂದರೆ ಎಷ್ಟು ಸಮಯದೊಳಗೆ ಸಾಧಿಸಬೇಕೋ ತೀರ್ಮಾನಿಸಿಕೊಂಡು ಕಾರ್ಯಪ್ರವೃತ್ತರಾಗಿ ಆ ನಿರ್ದಿಷ್ಟ ಅವಧಿಯಲ್ಲಿ ಮುಗಿಸಬೇಕು. ಒಂದು ಸರಳ ಸೂತ್ರ. ನಿಧಾನಿಸಬೇಡಿ, ಇಂದೇ ಆರಂಭಿಸಿ. ನಾಳೆ ಎಂದರೆ ಹಾಳು. ನಾಳೆಯ ಕೆಲಸ ಇಂದೇ ಮಾಡಿ. ಇಂದಿನ ಕೆಲಸ ಈಗಲೇ ಮಾಡಿ. ವಿಫಲತೆಗಿರುವ ದುರಂತ ಕಾರಣ ವಿಳಂಬ. ನಾಳೆ ಮಾಡಿದರಾಯಿತು ಎಂದು ಮುಂದೂಡುವ ಪ್ರವೃತ್ತಿ ಬಿಡಿ. ಒಂದು ಸಲಕ್ಕೆ ಒಂದು ಹೆಜ್ಜೆಯತ್ತ ಕೇಂದ್ರೀಕರಿಸಿ. ಅಬ್ಬಬ್ಬಾ ಎಂದರೆ ಎರಡು. ನಿಮಗೆ ಉತ್ತೇಜಕರಿದ್ದೇ ಇರುತ್ತಾರೆ. ಬೆಂಬಲ ನೀಡಿಯೇ ನೀಡುತ್ತಾರೆ. ಆದುದರಿಂದ ನಿಮ್ಮ ನಿರ್ಣಯಕ್ಕೆ ಬಲ ತುಂಬಿ. ಜೀವನ ಒಂದು ಪಯಣ. ನೀವು ಜೀನಿಯಸ್ ಇದ್ದು ಅದನ್ನು ಕಂಡುಕೊಂಡು ಕೆಲಸ ಮಾಡಲೂಬಹುದು. ಆದರೆ ಸಬ ಸದಭ್ಯಾಸಗಳಿಂದಷ್ಟೇ ನಿಮ್ಮ ಜೀನಿಯಸ್ ಮೌಲ್ಯಯುತ. ಆ ಅಭ್ಯಾಸಗಳು ಕೆಲವಾದರೂ ತಿಳಿದಿರುವ ಅಗತ್ಯವಿದೆ.